ಬೆಂಗಳೂರಿನಲ್ಲಿ ಮಹಿಳಾ ಪೊಲೀಸರಿಗೆ ಸೇಫ್ಟಿ ಅನ್ನೋದು ಇಲ್ವಾ? TrafficRules ಬ್ರೇಕ್ ಮಾಡಿದ್ದನ್ನ ಕೇಳಿದ್ದಕ್ಕೆ ಈ ರೀತಿಯಾಗಿ ಮಾತಾಡೋದಾ? ಕಾರ್ ಡ್ರೈವರ್ ಹಾಗೂ ಕಾನ್ಸ್ಟೇಬಲ್ ನಡುವೆ, ಮಹಿಳಾ ಕಾನ್ಸ್ಟೇಬಲ್ ನಡುವೆ ಗಾಡಿ ಬಾಡಿ ಕಿರಿಕಾಗಿದೆ. ಮಹಿಳಾ ಕಾನ್ಸ್ಟೇಬಲ್ ನೋಡಿ, ಮಹಿಳಾ ಕಾನ್ಸ್ಟೇಬಲ್ ಒಬ್ಬರ ಮೇಲೆ ಯಾವ ರೀತಿಯಾಗಿ ಮಾತಾಡಿದಾನೆ ಆ ವ್ಯಕ್ತಿ. TrafficRules ಬ್ರೇಕ್ ಮಾಡಿದ್ದನ್ನ ಪ್ರಶ್ನೆ ಮಾಡಿದ್ದಾರೆ ಮಹಿಳಾ ಕಾನ್ಸ್ಟೇಬಲ್. ಆದರೆ ನನ್ನ ಗಾಡಿ ಮುಟ್ಟೋಕ್ ನೀನ್ ಯಾರು, ನಿನ್ನ ಬಾಡಿ ಮುಟ್ಟಿದ್ರೆ ಸುಮ್ಮನೆ ಇರ್ತೀಯ, ಇನ್ಸ್ಪೆಕ್ಟರ್ಗೆ ಬೇಕಾದ್ರೂ ಹೋಗಿ ಹೇಳ್ಕೋ ಹೋಗೆ ಅಂತ ಹೇಳಿ ದರ್ಪವನ್ನ ತೋರಿದಾನೆ. ಸ್ಥಳಕ್ಕೆ ಹೊಯ್ಸಳ ಪೊಲೀಸರು ಬರೋದ್ರ ಒಳಗಡೆ ಕಾರು ಚಾಲಕ ಎಸ್ಕೇಪ್ ಆಗಿದ್ದಾನೆ ಅಲ್ಲಿಂದ. ಇದುವರೆಗೂ ಆರೋಪಿಯನ್ನ ಪತ್ತೆ ಹಚ್ಚಿಲ್ಲ ಪೊಲೀಸ್ನವರು. Yelahanka ನ್ಯೂ ಟೌನ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಬೆಂಗಳೂರಿನಲ್ಲಿ ಮಹಿಳಾ ಪೊಲೀಸ್ನವರಿಗೆ ಸೇಫ್ಟಿ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಈಗ ಉದ್ಭವ ಆಗಿರೋದು.
I need to see your documents.
ಮಹಿಳಾ ಕಾನ್ಸ್ಟೇಬಲ್ ಜೊತೆಗೆ ಕಾರು ಚಾಲಕ ಅಸಭ್ಯವಾಗಿ ವರ್ತನೆ ಮಾಡಿದ್ದಾನೆ. ಗಾಡಿ ಮೇಲಿಟ್ಟಿರೋ ಕೈ ತೆಗೆದಿಲ್ಲ ಅಂದ್ರೆ ಬಾಡಿ ಮೇಲೆ ಕೈ ಹಾಕ್ತೇನೆ, ಆಗ ಹೇಗಿರುತ್ತೆ ಅಂತ ಅಸಭ್ಯವಾಗಿ ವರ್ತನೆ ಮಾಡಿದ್ದಾನೆ ಈ ಕಾಮುಕ ಚಾಲಕ. ಅವ್ರ ಕೆಲಸ, ಅವ್ರ ಕರ್ತವ್ಯ, ಅದು ಪೊಲೀಸ್ನವ್ರ ಕರ್ತವ್ಯ. ಈತ TrafficRules ಅನ್ನ ಬ್ರೇಕ್ ಮಾಡಿದ್ದಾನೆ, ಹಾಗಾಗಿ ಹೋಗಿ ಆತನನ್ನ ತಡೆದು ಪ್ರಶ್ನೆ ಮಾಡಿದ್ದಾರೆ ಆ ಮಹಿಳಾ ಕಾನ್ಸ್ಟೇಬಲ್. ಅಷ್ಟಕ್ಕೆ ನನ್ನ ಗಾಡಿ ಮೇಲಿರೋ ಕೈ ತೆಗಿ, ಇಲ್ಲ ಅಂತ ಅಂದ್ರೆ ನಿನ್ನ ಬಾಡಿ ಮೇಲೆ ಕೈ ಹಾಕ್ತೀನಿ ನೋಡು ಹುಷಾರ್ ಅಂತ ಹೇಳಿದಾನಂತೆ. ಈ ರೀತಿಯಾಗಿ ಅಸಭ್ಯವಾಗಿ ವರ್ತನೆ ಮಾಡಿದ್ದಾನೆ. ಇಷ್ಟೆಲ್ಲ ಮಾಡಿದ್ದಲ್ಲದೆ ಇನ್ಸ್ಪೆಕ್ಟರ್ಗೆ ಹೇಳ್ತೀಯಾ, ಹೇಳ್ಕೋ ಹೋಗು ಅಂತ ಹೇಳಿದ್ದಾನೆ. ಅಷ್ಟರಲ್ಲಿ ಹೊಯ್ಸಳ ಬರೋ ಅಷ್ಟರಲ್ಲಿ ಇಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಈತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಗಿರೀಶ್. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಿರೀಶ್, ಯಾವಾಗ ಎಲ್ಲ ಆಗಿರೋದಿದು? ಆ ಕಾರು ಚಾಲಕ ಯಾರು, ಯಾಕೆ ಹೇಗೆ ಶುರುವಾಯ್ತಿದೆಲ್ಲ?
ಹೌದು ರಾಮ್, ಏನು Yelahanka ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರುವ ಕಾವ್ಯ ಎನ್ನುವ ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ಆಯಾ ಸರಹದ್ದಿನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ. ಆ ಒಂದು ಸಮಯದಲ್ಲಿ ಟ್ರಾಫಿಕ್ ಸಿಗ್ನಲ್ ಅಲ್ಲಿರುವ ಸಿಗ್ನಲ್ಗಳು ಕೆಲಸವನ್ನ ಮಾಡ್ತಿರೋದಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಹ್ಯಾಂಡ್ ಸಿಗ್ನಲ್ ಮೂಲಕವೇ ಸಿಗ್ನಲ್ ಅನ್ನು ಕೊಟ್ಟರು ಸಂಚಾರ ನಿಯಂತ್ರಣವನ್ನ ಮಾಡ್ತಾ ಇರ್ತಾರೆ. ಆಗ ನಾಗೇನಹಳ್ಳಿ ಎನ್ನುವ ಒಂದು ರೂಟ್ನಿಂದ ಬರುವ ಒಂದು ಟೊಯೋಟಾ ಫಾರ್ಚುನರ್ ಕಾರಿನಲ್ಲಿದ್ದ ಇಬ್ಬರು ಆಸಾಮಿಗಳು ಇವರ ಮೇಲೆ ಅಸಭ್ಯವಾದ ರೀತಿಯಲ್ಲಿ ವರ್ತನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಟ್ರಾಫಿಕ್ ಸಿಗ್ನಲ್ ಸರಿಯಾಗಿ ಕೆಲಸ ಮಾಡ್ತಿರೋದಿಲ್ಲ. ಹೀಗಾಗಿ ಈ ಕಾರನ್ನ ಸ್ವಲ್ಪ ಹಿಂದೆ ನಿಲ್ಲಿಸಿ ಅಂತ ಮಹಿಳಾ ಕಾನ್ಸ್ಟೇಬಲ್ ಹೇಳ್ತಾರೆ. ಆ ಒಂದು ವಿಚಾರಕ್ಕೆ ಸಿಟ್ಟಿಗೆದ್ದ ಆ ಇಬ್ಬರು ಯುವಕರು, ಮೊದಲು ಕಾರಿನಲ್ಲಿದ್ದ ಅಂದ್ರೆ ಡ್ರೈವರ್ ಸೀಟಿನಲ್ಲಿದ್ದ ಆ ಯುವಕ ಕಾರಿನ ಮೇಲೆ ಕೈ ಇಡಬೇಡ, ಅಲ್ಲಿಂದ ಕೈ ಎತ್ತು, ನಿನ್ನ ಬಾಡಿ ಮೇಲೆ ಕೈ ಇಟ್ಟರೆ ನೀನು ತಡ್ಕೋತೀಯಾ ಅಂತ ಕ್ವಶನ್ ಅನ್ನ ಮಾಡ್ತಾರೆ. ಅದು ಸಾಲದು ಎಂಬಂತೆ ಲೆಫ್ಟ್ ಸೈಡ್ ಅಲ್ಲಿ ಕುಳಿತಿದ್ದ ಮತ್ತೊಬ್ಬ ವ್ಯಕ್ತಿ ಹೇಳ್ಕೋತೀಯಾ, ನಿನ್ನ ಇನ್ಸ್ಪೆಕ್ಟರ್ಗೆ ಹೇಳ್ಕೊ ಹೋಗೆಲೆ ಅಂತ ಹೇಳಿ ಏಕವಚನದಲ್ಲಿ ಅವರನ್ನ ಬೈತಾರೆ. ಇಷ್ಟೆಲ್ಲ ಆದ್ಮೇಲೂ ಸಹ ಅವರನ್ನ ಹೊಡೆಯೋಕ್ಕೂ ಸಹ ಬರ್ತಾರೆ. ಅದಾದ ನಂತರ ಅವರು ವಿಡಿಯೋವನ್ನ ಮಾಡೋದಕ್ಕೆ ಏನು ಮೊಬೈಲ್ ಅನ್ನ ತೆಗೆದುಕೊಳ್ತಾರೆ. ಆ ಸಮಯದಲ್ಲಿ ಅವರು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಇದರ ಸಂಬಂಧ Yelahanka ನ್ಯೂಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಆದರೆ ಪ್ರಕರಣ ನಡೆದು ಸುಮಾರು 2 ತಿಂಗಳು ಹತ್ರ ಬಂತು. ಆದರೂ ಸಹ ಇದುವರೆಗೆ ಯಾವುದೇ ರೀತಿಯ ಕ್ರಮವನ್ನ ಪೊಲೀಸರು ತೆಗೆದುಕೊಂಡಿಲ್ಲ. ಪೊಲೀಸರು ಎಲ್ಲಾದ್ರೂ ಒಂದ್ ಕಡೆ ಏನು ಆರೋಪಿಗಳ ಪ್ರಭಾವಕ್ಕೆ ಒಳಗಾದ್ರ ಅಥವಾ ಅವರು ಬೇರೆ ಯಾರ ಮೂಲಕವಾದ್ರೂ ಹೇಳಿಸಿ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಬೇಡಿ ಅಂತ ಹೇಳಿಸಿದ್ರ ಅನ್ನೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಅದೇ ರೀತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸರಿಗೆ, ಅದರಲ್ಲೂ ಮಹಿಳಾ ಪೊಲೀಸ್ಗೆ ಈ ರೀತಿ ಆದಾಗ ಪೊಲೀಸರು ಕಣ್ಮುಚ್ಚಿ ಕುಳಿತಿರೋದು ಎಷ್ಟು ಸರಿ ಎಂಬುವ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಇಷ್ಟು ಸಾಲದು ಎಂಬಂತೆ ಏನು ಆ ಪೊಲೀಸ್ ಸಿಬ್ಬಂದಿ ಇದ್ದಾರೆ, ಅವರು ಹ್ಯೂಮನ್ ರೈಟ್ಸ್ ಕಮಿಷನ್ಗೂ ಕೂಡ ಒಂದು ಪತ್ರವನ್ನು ಬರೆದಿದ್ದಾರೆ. ಆದರೂ ಸಹ ಇಲ್ಲಿಯವರೆಗೂ ಯಾವುದೇ ಕ್ರಮವನ್ನ ಆರೋಪಿಗಳ ವಿರುದ್ಧ ಪೊಲೀಸ್ನವರು ತೆಗೆದುಕೊಂಡಿಲ್ಲ. ಈ ಸಂಬಂಧ ನಾವು ಅವರನ್ನೇ ಸಹ ಮಾತನಾಡಿಸಿದ್ವಿ. ಸೊ ಅವರು ಹೇಳೋದೇನಪ್ಪಾ ಅಂತ ಅಂದ್ರೆ, ಇಷ್ಟೆಲ್ಲ ಆದ್ರೂ ಸಹ ನಮಗೆ ಪೊಲೀಸ್ ಇಲಾಖೆಯಿಂದಲೇ ನಮಗೆ ಬೆಂಬಲ ಸಿಗ್ತಾ ಇಲ್ಲ. ಹೀಗಾಗಿ ನಾವು ಯಾರ ಬಳಿ ಹೋಗಿ ಕೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಏನಾದ್ರೂ ನಾವು ವಿಡಿಯೋವನ್ನ ಅಥವಾ ಮತ್ತೊಂದು ಫೋಟೋವನ್ನ ಮೀಡಿಯಾಗೆ ಕೊಟ್ಟಿದ್ದೆ ಆದ್ರೆ ನಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳುವ ರೀತಿಯಲ್ಲಿ ಮಾತಾಡ್ತಾರೆ. ಹೀಗಾಗಿ ಮೇಲಧಿಕಾರಿಗಳ ಗಮನಕ್ಕೆ ಬಾರದೆ ನಾವು ಯಾವುದೇ ರೀತಿಯ ವಿಡಿಯೋವನ್ನ ಅಥವಾ ಫೋಟೇಜ್ ಅನ್ನ ಕೊಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಹೀಗಾಗಿ ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಈ ರೀತಿಯ ಪೊಲೀಸರ ಕೃತ್ಯ ಏನಿದೆ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಿಗೆ ಈ ರೀತಿ ಆದಾಗ ಅಥವಾ ಅನ್ಯಾಯ ಆದಾಗ, ಅಸಭ್ಯ ವರ್ತನೆ ಮಾಡಿದಾಗ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಇದೊಂದು ನಾಚಿಕೆಗೇಡಿನ ವಿಷಯ ಅಂತ ಹೇಳ್ಬೋದು Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ ಗಿರೀಶ್.